ಹೆಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅನ್ಕೋತೇನಿ. ನಾವು ಆರಾಮದೇವ್ರಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನವರಾತ್ರಿಯ ಮೂರನೇ ದಿನ. ನವರಾತ್ರಿಯ ಮೂರನೇ ದಿನ ಆಗಿರೋದ್ರಿಂದ ಮತ್ತು ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಅಂಗಳ ಕಸ ಎಲ್ಲ ಹೊಡೆದು, ಬಾಗಿಲು ಕಸ ಹೊಡೆದು, ಬಾಗಿಲಿಗೆಲ್ಲ ನೀರು ಹಾಕಿ, ರಂಗೋಲಿ ಹಾಕಿ, ಆಮೇಲೆ ಒಳಗಡೆ ಬಂದು ಒಳಗಿನ ಕಸ ಎಲ್ಲ ಹೊಡೆದು ಕಲ್ವರ್ಸಿದೆ. ಕಲ್ವರ್ಸಿದಾದಮೇಲೆ ಸ್ನಾನ ಮುಗಿಸ್ಕೊಂಬಂದು ಪೂಜೆನ ಮಾಡಿದೆ ರೀ. ಪೂಜೆನೂ ಮಾಡಿಕೊಂಡು ಆದಮೇಲೆ ನಮ್ಮ ಅತ್ತೆಯವರು ಎದ್ದು ಬಂದು ಸ್ನಾನ ಮುಗಿಸ್ ಬಂದರು. ಅತ್ತೆಯವರು ಬಂದಾದಮೇಲೆ ಮನೆಯ ಪೂಜೆ ಎಲ್ಲ ಮುಗಿಸಿ ಬನ್ನಿ ಗಿಡಕ್ಕೆ ಐದು ಗಂಟೆ ಆಗಿತ್ತು ರೀ ಹೋದಾಗ. ಸಿಕ್ಕಾಪಟ್ಟೆ ಕತ್ಲೂ ಇತ್ತು, ಭಾಳ ಜನನೂ ಬಂದಿರಲಿಲ್ಲ. ಹಾಗಾಗಿ ನಮಗೂ ಪೂಜೆ ಮಾಡೋಕ್ಕೆ ಜಲ್ದಿನ ಸಿಕ್ತು. ನಾವು ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ ರೀ. ಇಲ್ಲಪ್ಪ ಅಂತಂದ್ರೆ ಸ್ವಲ್ಪ ಲೇಟಾಗಿ ಹೋದ್ವಿ ಅಂತಂದ್ರೆ ಭಾಳ ಜನ ಬಂದುಬಿಡ್ತಾರೆ, ಪೂಜೆ ಮಾಡೋಕ್ಕೆಲ್ಲ ಆಗೋದಿಲ್ಲ. ಹಾಗಾಗಿ ನಾವು ಎಷ್ಟು ಜಲ್ದಿ ಹೋಗ್ತೇವೆ ನೋಡಿರಿ, ಅಷ್ಟು ಜಲ್ದಿ ಆರಾಮಾಗಿ ಪೂಜೆಯನ್ನು ಮುಗಿಸ್ಬೋದು ರೀ. ಇಲ್ಲ ಭಾಳ ಜನ ಆಗಿಬಿಟ್ರಪ್ಪ ಅಂತಂದ್ರೆ ಜಲ್ದಿ ಬರ್ರಿ ಜಲ್ದಿ ಬರ್ರಿ ಅಂಥೇಳಿ ಪೂಜೆ ಮಾಡೋಕೆ ಬಿಡೋದಿಲ್ಲ. ಹಾಗಾಗಿ ಬನ್ನಿ ಗಿಡದ ಪೂಜೆನೂ ಸಹಿತ ನಾವು ಮಾಡಿ ಮುಗಿಸಿದ್ವಿ ರೀ. ಅಲ್ಲಿಂದ ಮತ್ತೆ ಆಂಜನೇಯನ ಗುಡಿಗೆ ಬಂದ್ವಿ. ಅಲ್ಲಿನೂ ಪೂಜೆ ಮಾಡಿ ಆರತಿ ಎಲ್ಲ ಬೆಳಗಿ ಬಂದ್ವಿ ರೀ. ಹನುಮಪ್ಪನ ಗುಡಿಯಿಂದ ಬಂದಾದಮೇಲೆ ಪ್ರತಿದಿನವೂ ನಾವು ಏನಪ್ಪ ಅಂತಂದ್ರೆ ವಾಕಿಂಗಿಗೆ ಹೋಗ್ತೇವೆ ರೀ. ವಾಕಿಂಗಿಗೆ ಹೋಗುವಲ್ಲೇ ಒಂದು ಬನ್ನಿ ಗಿಡ ಐತಿ, ಅಲ್ಲಿ ಹೋಗಿ ನಾವು ಏನಪ್ಪ ಅಂತಂದ್ರೆ ನಮಸ್ಕಾರ ಮಾಡಿ ಬರ್ತೇವೆ. ಅಲ್ಲಿ ಹೋದ್ವಿ ನೋಡ್ರಿ, ಸಿಕ್ಕಾಪಟ್ಟೆ ಕತ್ಲಾಗಿತ್ತು. ಅಲ್ಲಿ ಭಾಳಷ್ಟು ಜನನೂ ಬಂದಿದ್ರು, ಅವರು ಸಹಿತ ಪೂಜೆ ಮಾಡಾಕತ್ತಿದ್ರು. ಅಲ್ಲಿದು ಪೂಜೆ ಮುಗಿಸ್ಕೊಂಡು ವಾಕ್ ಮಾಡಿಕೊಂಡು ವಾಪಸ್ ಮನೆಗೆ ಬಂದ್ವಿ ರೀ. ಮನೆಗೆ ಬಂದಾದಮೇಲೆ ಮತ್ತೆ ನಾಗಮ್ಮನ ಗುಡಿಗೆ ಬಂದು ಅಲ್ಲಿ ಸಹಿತ ಆರತಿ ಅದು ಮಾಡಿ ಪೂಜೆ ಮಾಡಿ ಬಂದ್ವಿ ರೀ.
You know.
I, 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 I begin to. I, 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 I begin to.
ನನ್ನ video ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ video ನೋಡಿದ್ದಕ್ಕಾಗಿ thank you. ನೀವು ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಪ್ಲೀಸ್ ಸಪೋರ್ಟ್ ಮಾಡಿ.